ಶಿರಸಿಯ ಶ್ರೀದೇವಿ ಮಾರಿಕಾಂಬೆ, ಚಂದ್ರಗುತ್ತಿಯ ರೇಣುಕಾಂಬೆ. ಶಿರಸಿಯ ಶ್ರೀದೇವಿ ಮಾರಿಕಾಂಬೆ, ಚಂದ್ರಗುತ್ತಿಯ ರೇಣುಕಾಂಬೆ, ಸವದತ್ತಿ ಎಲ್ಲಮ್ಮನೇ, ಜಯ ನೀಡು ಬನಶಂಕರಿ, ಅಮ್ಮ ಜಯ ನೀಡು ಅಭಯಂಕರಿ. ಶೃಂಗೇರಿಯಲ್ಲಿ ಶಾರದಾಂಬೆ, ಹೊರನಾಡಿನಲ್ಲಿ ಅನ್ನಪೂರ್ಣೆ. ಶೃಂಗೇರಿಯಲ್ಲಿ ಶಾರದಾಂಬೆ, ಹೊರನಾಡಿನಲ್ಲಿ ಅನ್ನಪೂರ್ಣೆ, ಕೊಲ್ಲೂರ ಮೂಕಾಂಬಿಕೆ, ಜಯ ನೀಡು ಬನಶಂಕರಿ, ಅಮ್ಮ ಜಯ ನೀಡು ಅಭಯಂಕರಿ, ರಾಜರಾಜೇಶ್ವರಿ, ಜಯ ನೀಡು ಬನಶಂಕರಿ, ಜಯ ನೀಡು ಬನಶಂಕರಿ, ಜಯ ನೀಡು ಬನಶಂಕರಿ.
ಅಮ್ಮ ತಾಯಿ ಶ್ರೀ ಆದಿಶಕ್ತಿ, ಎಲ್ಲೋ ಬೀದಿಯಲ್ಲಿ ಅನಾಥಳಾಗಿ ಬಿದ್ದಿದ್ದೆ ನಾನು. ತರ ಕರೆದುಕೊಂಡು ಬಂದು ಇಂಥ ಮನೆಯಲ್ಲಿ ಸ್ಥಾನ ಮಾನವನ್ನ ಕೊಟ್ಟು, ತಂಗಿಯೆಂಬ ಮಮಕಾರವನ್ನ ಕೊಟ್ಟು ನನ್ನ ಸಾಕಿ ಬೆಳೆಸಿದ್ದಾರೆ ನನ್ನ ಅಣ್ಣಂದ್ರು. ನಾನು ಅನಾಥಳೆಂಬ ಪ್ರಜ್ಞೆ ಒಂದು ಕ್ಷಣ ಕೂಡ ನನಗಿನ್ನವರೆಗೂ ಬಂದಿಲ್ಲ. ನನ್ನ ತಂಗಿ ಅನಾಥಳೆಂಬ ಭಾವನೆ ಬರಬಾರ್ದು ಅಂತ ನನ್ನ ಅಣ್ಣಂದ್ರು ನನ್ನನ್ನ ಕಣ್ಣ ರೆಪ್ಪೆ ತರ ಸಾಕ್ತಾ ಇದ್ದಾರೆ. ದೇವಿ, ಕಷ್ಟಗಳೇ ಬರಬಾರ್ದು ಅಂತ ನಾನು ನಿನ್ನ ಹತ್ರ ಕೇಳ್ತಾ ಇಲ್ಲ. ಬರುವ ಕಷ್ಟಗಳನ್ನ ಬೆಂಬತ್ತಿ ನಿಲ್ಲುವಂತ ಶಕ್ತಿ ನನಗೆ ನೀಡು ಅಂತ ನಿನ್ನ ಹತ್ರ ಕೇಳ್ತಾ ಇದ್ದೀನಿ ತಾಯಿ. ನನಗೆ ಆಯಸ್ಸನ್ನ ಕಡಿಮೆ ಕೊಡು, ಆರೋಗ್ಯವನ್ನ ಕಡಿಮೆ ಕೊಡು, ಆದ್ರೆ ಆಯಸ್ಸು ಆರೋಗ್ಯ ಅಂತಸ್ತು ಎಲ್ಲವೂ ಕೂಡ ನನ್ನ ಅಣ್ಣಂದ್ರಿಗೆ ಕೊಟ್ಟು ನೂರು ಕಾಲ ಸದಾ ಸುಖವಾಗಿರುವಂತ ಸೌಭಾಗ್ಯವನ್ನು ಕೊಟ್ಟು ಕಾಪಾಡು. ಇಷ್ಟು ಬಿಟ್ರೆ ನಿನ್ನ ಹತ್ರ ಏನು ಬಿಡೋದಿಲ್ಲ. ಅಣ್ಣ,
ಅಮ್ಮ ಲಕ್ಷ್ಮಿ, ಏನಮ್ಮ ಬೆಳಿಗ್ಗೆ ಎದ್ದ ಅಕ್ಷಣ ದೇವರಿಂದ ಭಕ್ತಿಯಿಂದ ಬೇಡ್ಕೊಳ್ತಾ ಇದೆಯಲ್ಲ, ಏನಂತ ಬೇಡ್ಕೊಂಡೆ?
ಏನಂತ ಬೇಡ್ಕೊಂಡೆ ಹೇಳಲೇಬೇಕಾ?
ನಾ ಹೇಳ್ತೀನಿ ಹೇಳ. ಏನು ಪತಿ ಪರಮೇಶ್ವರನಂತ ಪುಣ್ಯಾತ್ಮ ಪತಿ ಸಿಗ್ಲಿ ಅಂತ ಬೇಡ್ಕೊಳ್ತೀಯ, ಮತ್ತೆ ಏನಂತ ಬೇಡ್ಕೊಳ್ತೀಯ ನೀನು?
ಏನಂತ ಹೇಳೋಣ? ಹೋಗೋಣ, ನಿಂಗೆ ಯಾವಾಗಲೂ ಬರೀ ಅದ್ರದೇ ಚಿಂತೆ.
ಮತ್ತೆ
ಅಣ್ಣ, ನಾನು ಏನ್ ಬೇಡ್ಕೊಂಡೆ ಗೊತ್ತಾ? ನನ್ನ ಅಣ್ಣಂದ್ರಿಗೆ ಯಾವ ಕಷ್ಟ ಕಾರ್ಪಣ್ಯ ಬರದೆ ಮುದ್ದು ಮುದ್ದಾಗಿ ಸುಖವಾಗಿ ಹೀಗೆ ಇರ್ಲಿ. ಅಷ್ಟೇ ಅಲ್ಲ, ಈ ಊರಿನಲ್ಲಿ ಸ್ಮಾರ್ಟ್ ಆಗಿರೋ ಯಾರಾದ್ರು ಹುಡುಗಿರಿದ್ರೆ ಅವ್ರು ನಮ್ಮ ಅಣ್ಣಂದ್ರಿಗೆ ಬೇಗ ಸಿಗ್ಲಿ ಅಂತ ಬೇಡ್ಕೊಳ್ತಾ ಇದ್ದೆ.
ನೀನು ಪ್ರತಿದಿನ ಎದ್ದ ಕ್ಷಣ ದೇವರಲ್ಲಿ ಅಣ್ಣಂದ್ರ ಸಲುವಾಗಿಯೇ ಬೇಡ್ಕೊಳ್ತೀಯ, ನಿನ್ ಸಲುವಾಗಿ ಯಾವತ್ತೂ ಬೇಡ್ಕೊಳ್ಳೋದಿಲ್ಲ, ನನಗೆ ಚೆನ್ನಾಗಿ ಗೊತ್ತು.
ಅಣ್ಣ,
ಅಲ್ಲಮ್ಮ, ಇವತ್ತು ನಾನು ಆ ದೇವ್ರ ಹತ್ರ ಬೇಡ್ಕೊಳ್ತೀನಿ, ನನ್ನ ತಂಗಿ ಯಾವತ್ತೂ ಸಂತೋಷವಾಗಿ ನಗುನಗ್ತಾ ಬಾಳ್ಲಿ, ಹಾಗೆ ಒಂದು ಗಂಡನ ಮನೆ ಸಂತೋಷವಾದಂಥ ಸುಖ ಸಮುದ್ರ ಸುಖದಿಂದ ಬಾಳುವಂಥ ಒಂದು ಗಂಡನ ಮನೆ ಸಿಗ್ಲಿ, ಪತಿ ಸಿಗ್ಲಿ ಅಂತ ನಾನಿವತ್ತು ದೇವ್ರ ಹತ್ರ ಬೇಡ್ಕೊಳ್ತೀನಿ.
ಹ್ಮ್ ಏನಂತ ಹೋಗೋಣ ನೀನು, ಒಂದ್ ನಿಮಿಷ ಪ್ರಸಾದ ಕೊಡು.
ನೀನ್ ಕೊಟ್ಟಿರುವ ಪ್ರಸಾದದ ಮಹಿಮೆ ಬದು ಬಹುದೊಡ್ಡದು. ಅಂತೆಯೇ ನೀನು ಪ್ರತಿದಿನ ಬೇಡ್ಕೊಳ್ತೀಯಲ್ಲ, ಹಾಗಾಗಿ ನಮ್ಮ ಸಲುವಾಗಿ ಬೇಡ್ಕೊಳ್ತೀಯ ನೀನು, ನಿನ್ ಸಲುವಾಗಿ ನೀನು ಯಾವತ್ತೂ ಬೇಡ್ಕೊಳ್ತಾ ಇಲ್ಲ.
ಹ್ಮ್
ಇವತ್ತು ನಾನು ಭಕ್ತಿಯಿಂದ ಆ ದೇವ್ರ ಹತ್ರ ಬೇಡ್ಕೊಳ್ತೀನಿ, ನನ್ನ ತಂಗಿಗೆ ಯಾವತ್ತೂ ಒಳ್ಳೆ ಗುಣ ಸಿಗ್ಲಿ, ಯಾವತ್ತೂ ಸಂತೋಷವಾಗಿ ನಗ್ನಗ್ತಾ ಇರ್ಲಿ ಅಂತ ಬೇಡ್ಕೊಳ್ತೀನಿ.
ನನ್ನ ಅಣ್ಣ ಅಂದ್ರೆ ಮುದ್ದು ಅಣ್ಣ.
ನನ್ನ ತಂಗಿ ಅಂದ್ರೆ ಏನು ಮುದ್ದಾಗಿಲ್ವೇ?
ಹಾಗಂತೀಯ?
ಮತ್ತೆ
ಸುಮ್ಮನೆ ಜಾಸ್ತಿ ಹೋಗೋಳ್ಬೇಡ, ನಿಂಗೆ ದೃಷ್ಟಿ ಆಗ್ಬಿಡುತ್ತೆ.
ಅಯ್ಯೋ ಅಯ್ಯೋ ನನಗಾದೃಷ್ಟಿ.
ಅಯ್ಯೋ ನೋಡಿ ಎಷ್ಟು ದೃಷ್ಟಿ ಆಗಿದೆ ಆಲ್ರೆಡಿ.
ಹೌದಮ್ಮ, ಸುಮ್ಮನೆ ತಮಾಷೆ ಮಾಡ್ತಾ ಇರ್ತೀಯ, ಯಾವಾಗ ನೋಡಿದ್ರು ತಮಾಷೆನೆ. ಅಲ್ಲ, ನೀ ತಮಾಷೆ ಮಾಡ್ತಾ ಯಾವತ್ತೂ ನಗ್ನಗ್ತಾ ಇರ್ಬೇಕು, ಅದು ನನಗೆ ಸಂತೋಷ.
ಹೌದ್ ಮತ್ತೆ
ನನ್ನ ತಂಗಿಯ ಕಣ್ಣಲ್ಲಿ ಯಾವತ್ತೂ ನೀರು ಬರದೇ ಇರೋ ಹಾಗೆ ಆ ದೇವ್ರು ನೋಡ್ಕೊಳ್ಳಿ ಅಂತ ನನ್ನ
ಅಣ್ಣ, ನನ್ನ ತಂಗಿ ಹೊರಗಡೆ ಹೋದ್ರೆ ಎಲ್ಲಿ ಬಿಸಿಲಿಗೆ ಬಾಡಿ ಹೋಗ್ತಾಳೋ, ಮಳೆ ಬಂದ್ರೆ ಚಳಿ ಬಂದ್ರೆ ಎಲ್ಲಿ ಜ್ವರ ಬರುತ್ತೋ ಅಂತ ನನಗೋಸ್ಕರ ಈ ಬಂಗಾರದ ಅರಮನೆ ಕಟ್ಟಿಸ್ಕೊಟ್ಟಿದ್ಯಾ. ಇನ್ನು ನನಗೆ ಈ ಚಿಕ್ಕಣ್ಣ ನನ್ನನ್ನ ಪಾದ ಕೂಡ ನೆಲಕ್ಕೆ ಸೋಕದಂತೆ ಮುದ್ದು ಮುದ್ದಾಗಿ ನೋಡ್ಕೊಳ್ತಾನೆ. ಈ ಇಬ್ರು ಅಣ್ಣಂದ್ರೆ ಇರುವಾಗ ಈ ತಂಗಿಗೆ ಯಾವ ಕಷ್ಟ ಬರುತ್ತೆ, ನಾನು ಸಂತೋಷವಾಗಿ ಇರ್ತೀನಿ ಅಣ್ಣ.
ಹೌದಣ್ಣ,
ನೀನಿರುವಾಗ ನಮ್ಗೆ ಯಾವ ಕಷ್ಟ ಬರುತ್ತಮ್ಮ? ನೀನು ಈ ಮನೆಯ ಕಳಶ ಇದ್ದಾಗೆ.
ಹೌದಣ್ಣ, ತಂಗಿ ಹೇಳುವ ಮಾತಿನಲ್ಲಿ ಸತ್ಯಾಂಶದ ಸಾರ ಇದೆ. ಕಂಡ ಕಂಡ ಕಲ್ಲುಗಳನ್ನ ದೇವರು ಅಂತ ಪೂಜಿಸಿ ಒಂಬತ್ತು ತಿಂಗಳು ಹೊತ್ತು ಹೆತ್ತು ಸಾಕಿ ಸಲಹಿದ ತಂದೆ ತಾಯಿಗಳನ್ನೇ ಅತೀ ಕ್ರೂರವಾಗಿ ಕಾಣುವ ಅದೆಷ್ಟು ಕಟುಕ ಹೃದಯದ ಮಾನವರಿಲ್ಲ ಈ ಸಮಾಜದಲ್ಲಿ.
ಆದರೆ ನನ್ನ ಅಣ್ಣನಾದಂತಹ ಧರ್ಮಣ್ಣನಂತಹ ದೇವಮಾನವರ ದಾರಿಯಲ್ಲಿ ನಡೆದರೆ ನಮ್ಮ ಬದುಕು ಸಾರ್ಥಕವಾಗುತ್ತದೆ. ತಂಗಿ, ನಮ್ಮ ಮನೆಗೆ ನೀನೇ ಭಾಗ್ಯದ ಲಕ್ಷ್ಮಿಯ.
ಇರಬಹುದು ಅಣ್ಣ. ಚಿಕ್ಕ ವಯಸ್ಸಿನಲ್ಲಿ ಪರದೇಶಿಯಾಗಿ ರೋಡ್ನಲ್ಲಿ ಎಲ್ಲೋ ಅಲಿತಾ ಇದ್ದೆ. ಅಂಥವಳನ್ನ ಕರೆದುಕೊಂಡ್ಬಂದು ಈ ಮನೆಯಲ್ಲಿ ಸ್ಥಾನಮಾನ ಕೊಟ್ಟಂಥವ್ರು ನನ್ನ ಅಣ್ಣಂದಿರು ದೇವ ಮಾನವರು. ಅಂಥವರ ತಂಗಿ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ತುಂಬಾ ಹೆಮ್ಮೆ ಅಣ್ಣ. ನನಗೆ ಈ ಜಗತ್ತಲ್ಲಿ ಯಾವ ಸುಖ ಸಂತೋಷವೂ ಬೇಕಾಗಿಲ್ಲ ಅಣ್ಣ. ನಿಮ್ಮ ನೆರಳು, ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ ಇದು ಈ ತಂಗಿಯ ಮೇಲೆ ಸದಾ ಕಾಲ ಇದ್ರೆ ನನಗಷ್ಟೇ ಸಂತೋಷ ಅಣ್ಣ, ನನಗಷ್ಟೇ ಸಂತೋಷ.
ನೋಡಮ್ಮ, ನನ್ನ ಜೀವ ಇರುವವರೆಗೂ ನಿನ್ನ ಕಣ್ಣಲ್ಲಿ ಮಾತ್ರ ನೀರು ಬರಬಾರ್ದಮ್ಮ. ಅದು ಮಾತ್ರ ಯಾವತ್ತೂ ಸತ್ಯ. ಅದೇನಾದ್ರೂ ಆಯ್ತು, ನಿನಗೇನಾದ್ರೂ ಆಯ್ತು ಅಂದ್ರೆ ತಡ್ಕೊಳ್ಳೋ ಶಕ್ತಿ ಅಣ್ಣನಿಗಿಲ್ಲಮ್ಮ. ನೀವಿಬ್ರು ನನಗೆ ಎರಡು ಕಣ್ಣುಗಳಿದ್ದ.
ಅಣ್ಣ, ನಾನು ಒಂದು ಗುಟ್ಟಿನ ವಿಷಯ ಹೇಳಬೇಕು ಅಂತ ಬಂದೆ, ಹೇಳ?
ಗುಟ್ಟ ಏನು ಅದು?
ಹೇಳ್ತೇನಮ್ಮ, ಆದ್ರೆ ಒಂದು ಕೆಲಸ ಆಗ್ಬೇಕು.
ಹೇಳಪ್ಪ, ಯಾಕೆ?
ಏನದು?
ನಿನ್ನ ಸುಮಧುರ ಕಂಠದಿಂದ ಒಂದು ಹಾಡು ಬಂದ್ರೆ ಆಮೇಲೆ ಹೇಳ್ತೀನಿ.
ಇಲ್ಲ ಇಲ್ಲ, ಮೊದಲು ಗುಟ್ಟಿನ ವಿಷಯ ಹೇಳ್ಬೇಕಣ್ಣ. ಅಣ್ಣ ಮೊದಲು ವಿಷಯ ಕೇಳೋಣ, ಚೆನ್ನಾಗಿರುತ್ತೆ
ಹಾಡಮ್ಮ, ನಿನ್ನ ನಿನ್ನ ಹಾಡು ಕೇಳದೆ ಒಂದು ವರ್ಷ
ಏನಮ್ಮ ಇಬ್ರು ಹೇಳಿದ್ರೆ
ಅಣ್ಣ.
ಆಯ್ತು.
ನಾನು ಏನಮ್ಮ ಮಾಡ್ಲಿ,
ಇಲ್ಲ ಇಲ್ಲ, ಮೊದಲು ಗುಟ್ಟಿನ ವಿಷಯ ಹೇಳಬೇಕು.
ಏನು
ಮೊದಲು ಹಾಡು.
ಇಲ್ಲ, ಮೊದಲು ವಿಷಯ.
ಮಾಡ್ಲಿ ನಾನು? ಆಯ್ತು ಆಯ್ತು ಆಯ್ತು, ನಾನು ಹೇಳ್ದ ನಾನು ಹೇಳ್ದಾಗ ಕೇಳ್ತೀರಾ ತಾನೇ ನೀವಿಬ್ರು?
ಒಂದು ವರ್ಷ ಆಯ್ತು ನಿನ್ನ ಹಾಡು ಕೇಳದೆ, ಹಾಡಮ್ಮ.
ಸರಿ ಆಯ್ತು ಹೇಳೋಣ
ನೋಡು, ನೀನ್ ಗುಟ್ಟಿನ ವಿಷಯ ಹೇಳ್ಬೇಕು ಅಂದ್ರೆ ಅವ್ರು ಹಾಡು ಹೇಳ್ಬೇಕು.
ಹಾಡು ಹೇಳಬೇಕು ಅಷ್ಟೇ.
ಅಣ್ಣ.
ಏನಮ್ಮ, ಒಂದು ವರ್ಷ ಆಗೋಯ್ತು ನಿನ್ನ ಹಾಡು ಕೇಳಿದೆ ನಾವು.
ಸರಿ ಅಣ್ಣ, ನಾನ್ ಮೊದಲು ಹಾಡು ಹೇಳ್ತೀನಿ ಅದು ನಿನ್ ಮಾತಿಗೆ, ಆಮೇಲೆ ವಿಷಯ ಹೇಳಬೇಕು ಮತ್ತೆ.
ಆಮೇಲೆ ಹೇಳು.
ಹೇಳ್ತೀನಿ, ಆಮೇಲೆ ಹೇಳ್ತೀನಿ.
ಹ್ಮ್ ಸರಿ ಆಯ್ತು.
ಹೇಳಿದವ್ರು ನಾನು ಬಿಡ್ಬೇಕಲ್ಲ.
ಆಹಾ ಸರಿ ಅಣ್ಣ.
ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ತಂಗ್ಯವ್ವ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೀ ದಿನ, ಹಾರೈಸುವೆ ನಾನೀ ದಿನ.
ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ಅಣ್ಣಯ್ಯ ನನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೀ ದಿನ, ಹಾರೈಸುವೆ ನಾನೀ ದಿನ.
ನಿನಗೊಂದು ಸರಿ ಜೋಡಿ ಬೇಕೇನೋ ಹೇಳು, ಆ ಮಧುಚಂದ್ರ ಎಲ್ಲೆಂದು ಬೇಕೇನೋ ಕೇಳು, ಬೇಕೇನೋ ವಜ್ರದ ಸರವು, ಬೇಕೇನೋ ಮುತ್ತಿನ ಸರವು, ಬೇಕೇನೋ ವಜ್ರದ ಸರವು, ಬೇಕೇನೋ ಮುತ್ತಿನ ಸರವು.
ಹಾರೈಸುವೆ ನಾನೇ ದಿನ, ಹಾರೈಸುವೆ ನಾನೇ ದಿನ.
ಎಂದೆಂದು ಬಾಳಲಿಗೆ ಆನಂದ ತುಂಬಿರಲೆಂದು ಅಣ್ಣಯ್ಯ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೀ ದಿನ, ಹಾರೈಸುವೆ ನಾನೀ ದಿನ. ಈ ನಮ್ಮ ಮನೆಯಲ್ಲಿ ಆನಂದ ಹೀಗೆ, ನಾವೆಲ್ಲ ಒಂದಾಗಿ ಇರುವ ಆಸೆ ನಮಗೆ. ಹೊಲದಿಂದ ಹೀಗೆ ಸೇರಿ ಸಂಗೀತ ನಾವು ಹಾಡಿ, ಹೊಲದಿಂದ ಹೀಗೆ ಸೇರಿ ಸಂಗೀತ ಹಾಡಿ ಉಲ್ಲಾಸದೆ ನಾವಿರೋಣ, ಉಲ್ಲಾಸದೆ ನಾವಿರೋಣ.
ಎಂದೆಂದು ಬಾಳಲಿಗೆ ಆನಂದ ತುಂಬಿರಲೆಂದು, ತಂಗ್ಯವ್ವ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೀ ದಿನ. ಲಾ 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 ಲಾ.
ಅಣ್ಣ,
ಏನಪ್ಪ, ಸಂತೋಷ ಆಯ್ತು ತಾನೆ? ಅದೇನೋ ಗುಟ್ಟಿನ ವಿಷಯ ಹೇಳ್ಬೇಕು ಅಂತಿದ್ದೆ, ಸ್ವಲ್ಪ ಲೇಟ್ ಆಯ್ತು ಅಷ್ಟೇ, ಹೇಳು.
ಸಂತೋಷ ಆಯ್ತು, ಇರ್ಲಿ ಬಿಡು, ನಮ್ಮದೇ ಮನೆ ತಾನೆ.
ಆಗ್ಲಿ ಬಿಡು.
ಅಣ್ಣ, ನನ್ನ ಬಾಲ್ಯ ಸ್ನೇಹಿತ ಇಂದು ನನ್ನ ತಂಗಿಯನ್ನ ನೋಡುವುದಕ್ಕೆ ವರಮಹಾಶಯನಾಗಿ ಬರ್ತಾ ಇದ್ದಾನೆ.
ಇಷ್ಟೊಂದು ಸಂತೋಷ, ಇಷ್ಟೊಂದು ಸಂತೋಷ ವಿಷಯ ಗುಟ್ಟು ಅಂತ ಯಾಕೆ ಹೇಳಿದೆ?
ಇದೇ ಗುಟ್ಟಿನ ವಿಷಯ. ಅದು ನೋಡು, ಅವನೇ ಬಂದ.
ಅದ್ರ ತಂಗಿ ಕಾಣಬೇಕು ಅಂತ ನೀನು.
Hello hello Ashok.
Hello my friend Chandru, ಇವರು ನಮ್ಮ ಅಣ್ಣ ಧರ್ಮಣ್ಣ ಅಂತ. ಅಣ್ಣ, ಇವನು ಚಂದ್ರು ಅಂತ, ನನ್ನ ಬಾಲ್ಯ ಸ್ನೇಹಿತ.
ನಮಸ್ಕಾರ.
ನಮಸ್ಕಾರ.
ಅಂದಾಗೆ ಚಂದ್ರು, ನನ್ನ ತಮ್ಮ ಕಲಿತು ಪದವೀಧರನಾದ, ನೌಕರಿಗೆ ಸೇರ್ತೇನೆ ಅಂತ ಹೇಳ್ದ. ನಮ್ಗೆ ಬೇಕಾದಷ್ಟು ಮನೇಲಿ ಆಸ್ತಿ ಪಾಸ್ತಿ ಬಿದ್ದಿರುವಾಗ ನೌಕರಿ ಯಾಕಪ್ಪ ನಿನಗೆ, ಮನೇಲೇ ಇದ್ಬಿಡು, ನಮ್ಮ ತಂಗಿ ಮತ್ತು ನೀ ನನ್ನ ಜೊತೆ ಸಂತೋಷವಾಗಿ ಕಾಲ ಕಳೆದ್ಬಿಡು ಅಂತ ನಾನೇ ಬೇಡ ಅಂತ ಹೇಳಿದೆ. ಅಂದಾಗೆ ನೀನು ನೌಕರಿ ಏನಾದ್ರು ಸೇರ್ಬೇಕಂತ ಇದೆಯೇನು?
ನೌಕರಿ ಎಲ್ಲಿದೆ ಧರ್ಮಣ್ಣನವರೇ? ನೌಕರಿ ತನ್ನ ದಂತ ಪಂಕ್ತಿಗಳಿಂದ ಬಡವರ ರಕ್ತವನ್ನೇ ಹೀರುತ್ತಾರೆ ಈ ಜಗತ್ತಿನಲ್ಲಿ. ಎಲ್ಲಿ ನೋಡಿದರಲ್ಲಿ ಲಂಚವೆಂಬ ಕೆಂಚರ ಆಡಳಿತ. ಮಂತ್ರಿಗಳ ಮಹಡಿ ಮನೆಯಡಿಯಲ್ಲಿ ನಯ ವಿನಯದಿಂದ.